ಹನುಮಂತ ದೇವರಿಗೆ ರಾಮ ಕರೆದ, ಹನುಮ ನೀ ಭಾರೀ ಸೇವೆ ಮಾಡಿದ್ಯಾ, ನನ್ನೊಟ್ಟಿಗೆ ನೀನು ಬಂದ್ಬಿಡು. ಯಾವ ಎಲ್ಲರನ್ನೂ ಕರ್ಕೊಂಡು ಹೋದ ರಾಮ. ಸಮಾಯಾತ ಸಮಾಯಾತ ಯೇ ಯೇ ಮೋಕ್ಷ ಪದೇಚ್ಛವ, ಯಾರ್ಯಾರು ಬರ್ತಿರೋ ಬನ್ನಿ ಮೋಕ್ಷಕ್ಕೆ ಅಂತ ಕರೆದ. ಹೋದವರೆಲ್ಲ ಹೋದರು. ಕಡೆಗೆ ಹನುಮಂತನ್ನೂ ಕರೆದ, ನಿನ್ನಷ್ಟು ಯಾರೂ ಸೇವೆ ಮಾಡಲಿಲ್ಲ, ನೀನು ಬಂದುಬಿಡು. ಹನುಮಂತ ನಾನು ಬರೋಲ್ಲ ಅಂದ. ಯಾಕೆ? ಯಾಕಂದರೆ ಇಲ್ಲೇ ಕೂತಾಗ ನಿನ್ನ ಧ್ಯಾನ ಮಾಡಿದರೆ ಯಾವ ಆನಂದ ಆಗತ್ತೆ, ಆ ಆನಂದಕ್ಕೆ ಸರಿಸಮನಾದ ಆನಂದ ಮತ್ತೊಂದಿಲ್ಲ ಅಂದ. ಸ್ವಾನಂದ ಹೇತೌ ಭಜತಂ ಜನಾನಾಂ ಮಗ್ನ ಸದಾ ರಾಮ ಕಥಾ ಸುಧಾಯಾಂ. ಆ ರಾಮನ ನಾಮದ ಒಳಗಿರುವ ಆನಂದ ಸವಿದ ಹನುಮಂತ ದೇವರು. ಶ್ರೀರಾಮ ರಾಮ ರಾಮೇ ತೀರಮೇ ರಾಮೇ ಮನೋರಮೇ. ರುದ್ರದೇವರು ಸದಾ ರಾಮಧ್ಯಾನಿಗಳು. ದೇವರ ಧ್ಯಾನದಿಂದ ಇಷ್ಟು ಆನಂದ ಆಗತ್ತೆ, ಆನಂದಕ್ಕೆ ಸರಿಸಮನಾದ ಆನಂದ ಮತ್ತಿನ್ನೊಂದಿಲ್ಲಂತೆ. ಯಾರಿಗೆ ಇಂಥ ಧ್ಯಾನ ಕೈಗೂಡತ್ತೋ ಅವರನ್ನು ದೇವರು ಎಂದೂ ಬಿಡೋಲ್ಲ, ಯಾವಾಗಲೂ ಬಿಡೋಲ್ಲ. ಸ್ಥಿತಶ್ಚಲತಿ ತತ್ವತಃ, ಯಾವಾಗಲೂ ಆ ಭಗವಂತ ಅವರೊಳಗೆ ಇದ್ದು ಬಿಡ್ತಾನಂತೆ, ಬಿಡೋದೇ ಇಲ್ಲ. ಕಂಡ ಕಂಡಲ್ಲೆಲ್ಲ ಭಗವಂತನನ್ನು ಕಂಡ ಮುದ್ದು ಮುಖದ ಪ್ರಹ್ಲಾದರಾಜರನ್ನ ಎಷ್ಟು ಆಪತ್ಕಾಲದಲ್ಲಿಯೂ ಕೂಡ ಭಗವಂತ ಕೈ ಬಿಡಲಿಲ್ಲ, ಬಿಡೋಲ್ಲ. ಯಾರು ಭಗವಂತನನ್ನ ಹೃದಯದಲ್ಲಿ ಕಂಡಿರ್ತಾರೆ, ಧ್ಯಾನ ಮೂಲಕವಾಗಿ ಆ ಭಗವಂತನನ್ನ ಹೊಂದಿರ್ತಾರೆ, ಅವರನ್ನು ದೇವರು ಬಿಡೋಲ್ಲ. ಗೋವಿಂದ ಪರಿರಂಭಿತ, ಯಾವಾಗಲೂ ಭಗವಂತನಿಂದಲೇ ಯುಕ್ತನಾಗಿರ್ತಾನೆ, ಬಿಡೋದೇ ಇಲ್ಲ. ಇದು ಧ್ಯಾನದ ದೊಡ್ಡ ಫಲ. ಈ ಧ್ಯಾನ ನಿಜವಾಗಿ ಒಳಗಿರುವ ಭಗವಂತನ ಜೊತೆಗೆ ಜೀವನಿಗೆ ಸಂಪರ್ಕ ಕಲ್ಪಿಸುವ ಸಾಧನ. ಜೀವ ತನ್ನೊಟ್ಟಿಗಿರುವ ದೇವನ ಜೊತೆಗೆ ಸಂಪರ್ಕ ಸಾಧಿಸಬೇಕು ಅಂತಾದರೆ ಅದಕ್ಕೊಂದು ಉಪಾಯ ಧ್ಯಾನ. ಉದರಕ್ಕೆ, ಹೊಟ್ಟೆಗೆ ಆಹಾರ ಬೇಕು, ತಲೆಗೆ ತಿಳುವಳಿಕೆ ಬೇಕು, ಹಾಗೆ ಹೃದಯಕ್ಕೆ ಧ್ಯಾನ ಬೇಕು. ಹೊಟ್ಟೆಗೆ ಆಹಾರ ಇಲ್ಲದೇ ಇದ್ರೆ ಕಷ್ಟ, ತಿಳುವಳಿಕೆ ಇಲ್ಲದ ತಲೆ ಅದು ವೇಸ್ಟು. ಧ್ಯಾನ ಮಾಡದ ಹೃದಯ ತದಶ್ಮಸಾರಂ ಹೃದಯಂಬತೇದಂ. ಭಾಗವತ ಕೇಳಿ ಭಗವಂತನ ಪಾದಾರವಿಂದದಲ್ಲಿ ಯಾರಿಗೆ ಮನಸ್ಸು ನಿಲ್ಲಿಲ್ಲ ಅವರ ಹೃದಯ ಕಲ್ಲು ಹೃದಯ ಅನ್ನತ್ತೆ ಭಾಗವತ. ಹೃದಯದ ಒಳಗೆ ದೇವರ ಧ್ಯಾನ ಬರಬೇಕು, ಇಲ್ಲ ಅಂತಾದರೆ ಏನು ಪ್ರಯೋಜನ ಇಲ್ಲ ಅಂತ ವರ್ಣನೆ ಮಾಡಿದ್ದಾರೆ. ಇಂಥ ಧ್ಯಾನ ನಾವು ಮಾಡಬೇಕಾದ್ರೆ ಏನು ಮಾಡಬೇಕು, ಇದಕ್ಕೆ ಅರ್ಹತೆಗಳು ಏನು, ಕೃಷ್ಣ ಅದನ್ನೆಲ್ಲ ಹೇಳ್ತಾ ಇದ್ದಾನೆ. ಈ ಧ್ಯಾನ ಮಾಡಬೇಕು ಅಂತ ಬಯಸಿದವ ಅವನು ಆಹಾರ ವಿಹಾರಗಳಲ್ಲಿ ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಯುಕ್ತಾಹಾರ ವಿಹಾರ ಇರಬೇಕು. ಮತ್ತೆ ಧ್ಯಾನದ ಸಿದ್ಧಿಯನ್ನು ಬಯಸುವವ ಹೆಚ್ಚು ತಿನ್ನಬಾರ್ದು. ಸುಮ್ಮನೆ ತಿಂತಾ ಇರೋದು. ಕೆಲವರು ಬೆಳಗ್ಗೆ ಎದ್ದೆ ರಾತ್ರಿ ಮಲ್ಗೋವರೆಗೂ ತಿಂತಾನೇ ಇರ್ತಾರೆ. ನಿದ್ದೆ ಒಳಗೊಂದು ಹೋದ್ರೋಗ್ಲಿ ಅಂತ ಬಿಟ್ಟಿರ್ತಾರೆ. ಆಗಲೂ ಒಮ್ಮೊಮ್ಮೆ ಎಚ್ಚರಾದರೆ ಏನಾದ್ರು ಬಾಯಿಗೆ ಹಾಕ್ಕೊಂಡೇ ಮಲಗ್ತಾರೆ. ಅದು ಮಿತಿಮೀರಿ ತಿನ್ನಬಾರ್ದು. ಹಾಗಂಥೇಳಿ ತಿಂದೇನೂ ಇರಬಾರ್ದು. ತಿಂದೇ ಇದ್ದರೂ ಕಷ್ಟ. ಹೆಚ್ಚು ತಿಂದರೆ ನಿದ್ದೆ, ಅನಾರೋಗ್ಯ, ಕಡಿಮೆ ತಿಂದರೆ ಅತೃಪ್ತಿ, ಅಸ್ಥಿರತೆ, ಅಶಕ್ತಿ. ಇದು ಊಟದಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು ನೀವು ಧ್ಯಾನ ಮಾಡಬೇಕು ಅಂತಾದರೆ. ನಿದ್ದೆಯಲ್ಲಿಯೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಅತಿಯಾಗಿ ನಿದ್ರೆ ಮಾಡಬಾರ್ದು, ಕಡಿಮೆ ನಿದ್ರೆನೂ ಮಾಡಬಾರ್ದು. ನಿದ್ದೆಗೆಟ್ಟಿಯೋ ಬುದ್ಧಿಗೆಟ್ಟಿಯೋ ಅಂತ ಕೆಲವರು ತುಂಬ ನಿದ್ದೆಗೆಟ್ಟ ತಲೆಗೆ ಬುದ್ಧಿನೇ ಬ್ಲಾಂಕ್ ಆಗಿಬಿಡುತ್ತೆ. ನೀವು ನೋಡಿ, ತುಂಬ ನಿದ್ದೆಗೆಟ್ಟಿದ್ರೆ ಒಮ್ಮೊಮ್ಮೆ ಇದ್ದಕ್ಕಿದ್ದಾಗೆ ತಲೆ ಮೈಂಡ್ ಬ್ಲಾಕ್ ಆಗಿಬಿಡುತ್ತೆ, ಏನು ಮಾಡಬೇಕು ಗೊತ್ತಾಗಲ್ಲ. ಅತಿಯಾಗಿ ನಿದ್ದೆನೂ ಕೆಡಬಾರ್ದು, ಅತಿಯಾಗಿ ನಿದ್ದೆನೂ ಮಾಡಬಾರ್ದು. ಯಾವ ಕಾಲದಲ್ಲಿ ಮಲಗಬೇಕೋ ಆ ಕಾಲದಲ್ಲಿ ಮಲಗಬೇಕು, ಯಾವ ಕಾಲದಲ್ಲಿ ಏಳಬೇಕೋ ಆ ಕಾಲದಲ್ಲಿ ಎದ್ದರೆ, ಸಕಾಲದಲ್ಲಿ ನಿದ್ರೆ, ಸಕಾಲದಲ್ಲಿ ಎಚ್ಚರ, ಇದು ಧ್ಯಾನಕ್ಕೆ ಸಹಕಾರಿ. ಅಕಾಲದಲ್ಲಿ ಭೋಜನ, ಅಕಾಲದಲ್ಲಿ ನಿದ್ರೆ, ಇದೆಲ್ಲ ಯೋಗ ಸಿದ್ಧಿಗೆ ಪ್ರತಿಬಂಧಕವಾಗಿರ್ತಕ್ಕಂಥದ್ದು. ಹಾಗಾಗಿ ಹೀಗೆ ನಾವು ಆ ಮನಸ್ಸನ್ನು ಸಿದ್ಧ ಮಾಡಿಕೊಂಡು ಆ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಅರ್ಜುನ ಕೃಷ್ಣನನ್ನು ಒಂದು ಪ್ರಶ್ನೆ ಮಾಡ್ತಾ ಇದ್ದಾನೆ.
ಭಗವಂತ ನೀನು ಹೇಳೋದು ಕೇಳ್ತಾ ಇದ್ರೆ ಈಗಲೇ ಶುರು ಮಾಡೋಣ ಅಂತೇನೋ ಅನಿಸುತ್ತೆ. ಆದರೆ ನಮ್ಮ ಮನಸ್ಸು ನಮ್ಮ ಕೈಲಿ ಇಲ್ಲಲ್ಲ, ಎಲ್ಲಿದೆಯೋ ಅನ್ನೋದೇ ಗೊತ್ತಿಲ್ಲ ರೀ. ಅದು ಮನಸ್ಸು ಎಲ್ಲಾರು ಇದ್ದರೆ ತಂದು ದೇವ್ರ ಹತ್ರ ಇಟ್ಟು ಹೊಟ್ಟೋಗ್ಬಿಡ್ಬೋದು, ಆ ಜೋಬಲ್ಲಿದ್ದರೆ ದೇವ್ರ ಹುಂಡಿಗೆ ಹಾಕ್ಬಿಡ್ಬೋದು. ಕೃಷ್ಣ ಅರ್ಜುನ ಅಂತಾನೆ, ಚಂಚಲಂ ಹಿ ಮನಃಕೃಷ್ಣ ಪ್ರಮಾತಿ ಬಲಭದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ. ಒಂದು ಗಾಳಿಯನ್ನು ಹಿಡಿ ಅಂದರೆ ಹೇಗೆ ಸಾಧ್ಯವೇ ಇಲ್ವೋ ಹಾಗೆ ಈ ಮನಸ್ಸನ್ನು ಹಿಡಿಯೋದು ಕೂಡ, ಒಂದೇ ಕಡೆ ನಿಲ್ಲಿಸೋದು ಕೂಡ ತುಂಬ ಕಷ್ಟ. ಚಂಚಲಂ ಹಿ ಮನಃಕೃಷ್ಣ, ಮನಸ್ಸು ಚಂಚಲ ಅಂತಾನೆ. ಅಲ್ಲ, ಇಂದ್ರಾವತಾರಿ ದೇವತೆ ಅರ್ಜುನ, ಅವಂದೇ ಮನಸ್ಸು ಚಂಚಲ ಅನ್ನೋದಾದರೆ ನಮ್ಮದು ಇನ್ನೆಷ್ಟು ಚಂಚಲ ಇರಬೇಡ ರೀ. ದೇವತೆ ಅವನಿಗೆ ಕೃಷ್ಣ ಹೇಳಿದ ಮಾತನ್ನು ನಡೆಸೋದು ಅಷ್ಟು ಸುಲಭವಾಗಿ ಕಾಣಲಿಲ್ಲ. ಕೆಲವರು ಆಚಾರ್ಯ ನಾನು ಭಗವದ್ಗೀತೆ ತುಂಬ ಓದಿದ್ದೀನಿ, ಭಗವದ್ಗೀತೆ ತುಂಬ ಕೇಳಿದ್ದೀನಿ, ಆದರೂ ಚಂಚಲವಾಗತ್ತೆ ಅಲ್ರಿ. ಅರ್ಜುನನಿಗೆ ಆಗತ್ತೆ ಅಂದಮೇಲೆ ನಿಂಗಾಗೋದೇನು ದೊಡ್ಡದು? ಇದು ಒಂದು ಜನ್ಮ ಎರಡು ಜನ್ಮದ ಸಾಧನೆಯಿಂದ ಒಂದು ಬಾರಿ ಎರಡು ಬಾರಿ ಭಗವದ್ಗೀತೆ ಕೇಳೋದ್ರಿಂದ ಇವತ್ತು ಕೇಳಿ ನಾಳೆ ಸಿದ್ಧಿಪುರುಷನಾಗಿ ಆ ಥರ ಎಲ್ಲ ಮ್ಯಾಜಿಕ್ ನಡೆಯುವಂಥದ್ದಲ್ಲ. ಕೃಷ್ಣ ಹೇಳ್ತಾನೆ ಮುಂದೆ, ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಎಷ್ಟೋ ಜನ್ಮಗಳು, ನಿಜವಾಗಿ ನಾವು ಇನ್ಫಾರ್ಮೇಷನ್ ತಗೊಳ್ಳಿಕ್ಕೆ ನೂರಾರು ಜನ್ಮ ಬೇಕು. ನೋಡಿ, ಎಷ್ಟು ಬಾರಿ ಭಗವದ್ಗೀತೆ ಕೇಳಿದ್ರು ಕೂಡ ಒಮ್ಮೊಮ್ಮೆ ಬಂದು ಆಚಾರ್ಯ ಒಂದು ಡೌಟು ಅಂತ. ನಿಮ್ಗೆ ಡೌಟ್ ಇದೆಯಾ? ಹಾಗಾದ್ರೆ ನೀವು ಇನ್ನೂ ಏನು ಪ್ರಯೋಜನ, ಡೌಟೇ ಇರಬಾರ್ದು. ಇದಮಿತ್ತಮ್ ಅಂತ ಪರಿಪೂರ್ಣವಾದ ಜ್ಞಾನ ಬೇಕು ಮೊದಲು. ನಿಮ್ಗೆ ಇನ್ಫಾರ್ಮೇಷನಲ್ಲೇ ಕಿರಿಕಿರಿ ಇದ್ದರೆ ನೀವು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ತುಂಬ ಜನ್ಮಗಳು ಕಳೆದಾಗ, ನಿಯತ ಗುರುಗಳು ಸಿಕ್ಕಾಗ, ನಮಗೆ ಯೋಗ್ಯತೆಗೆ ಅನುಗುಣವಾಗಿ ಜ್ಞಾನವನ್ನು ಉಪದೇಶ ಕೊಟ್ಟಾಗ ಆ ಜ್ಞಾನ ಬಲದಿಂದ ನಾವು ಧ್ಯಾನವನ್ನು ಮಾಡಲಿಕ್ಕೆ ಸಾಧ್ಯ. ಅರ್ಜುನ ಅಂತಾನೆ, ನನ್ನ ಮನಸ್ಸು ಚಂಚಲ, ಹೇಗೆ ಗಾಳಿಯನ್ನು ಹಿಡಿದಿಟ್ಟುಕೊಳ್ಳೋದು ಅದು ಕಷ್ಟವೋ ಹಾಗೆ ಅಂತ ಅನ್ಸತ್ತೆ. ನೋಡಿ ಕೃಷ್ಣನ ಉತ್ತರ. ಕೃಷ್ಣ ಮತ್ತಂತಾನೆ, ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ನಿಜ ಅರ್ಜುನ, ನೀ ಹೇಳಿದ್ದು ನಿಜ, ಸಂಶಯವೇ ಇಲ್ಲ. ಮನಸ್ಸು ಚಂಚಲ ಅನ್ನುವ ವಿಷಯದ ಒಳಗೆ ಡೌಟೇ ಬೇಡ, ಚಂಚಲವೇ ಅದು. ಆದರೆ ಸಾಧ್ಯ ಇಲ್ಲ ಅಂತ ಅನ್ಬೇಡ, ಅಸಾಧ್ಯ ಅಲ್ಲ. ಏನು ಮಾಡಬೇಕು? ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ.
ಅಭ್ಯಾಸ ಅಭ್ಯಾಸ ಅಂದ್ರೆ ಏನು ಗೊತ್ತಾ? ಇನ್ನೇನಿಲ್ಲ, ನೀವು ಕಣ್ಣು ಮುಚ್ಚಿ ದೇವರ ಧ್ಯಾನಕ್ಕೆ ಕೂತ್ಕೊಳ್ಬೇಕು. ನೀವು ಕೂತ್ಕೊಂಡ ತಕ್ಷಣ ನಿಮ್ಗೆ ಏಕಾಗ್ರತೆ ಬರಲ್ಲ, ನಿಮ್ಮ ಮನಸ್ಸು ಪಟ್ಟ ಓಡೋಗ್ಬಿಡುತ್ತೆ, ಚಂಚಲ ಓಡೋಗ್ಬಿಡುತ್ತೆ, ಎಲ್ಲಿಗೋ ಹೋಯ್ತು ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಕೆಲವ್ರೇನು ನಾ ಅದಕ್ಕೆ ಆಚಾರ ಧ್ಯಾನಕ್ಕೆ ಕೂಡೋದೇ ಇಲ್ಲ, ಕೂತ್ರಿ ಏನೋ ಪ್ರಾಬ್ಲಮ್, ಅದಕ್ಕೆ ನಾ ಕೂಡೋದೇ ಹಂಗನ್ಬೇಡಿ. ಕೂಡ್ರಿ, ಹೋಗತ್ತಾ ಹೋಗಲಿ, ಅದು ಹೋದ್ಮೇಲೆ ಆ ಕೆಲಸ ಆದ್ಮೇಲೆ ಮತ್ತೆ ಬಂದು ಕೂಡ್ರಿ, ಮತ್ತೆ ಬಂದು ಕೂಡ್ರಿ, ಮತ್ತೆ ಬಂದು ಟ್ರೈ ಆ್ಯಂಡ್ ಟ್ರೈ, ಅಭ್ಯಾಸ ಮಾಡ್ತಾ ಇರಬೇಕು. ನೂರಾರು ಜನ್ಮಗಳ ಅಭ್ಯಾಸದಿಂದ ಮಾತ್ರ ಆ ಭಗವಂತನಲ್ಲಿ ಮನಸ್ಸು ನಿಲ್ಲಕ್ಕೆ ಸಾಧ್ಯ. ಅಷ್ಟು ಸುಲಭನ? ದಾಸರು ಒಂದು ಹಾಡು ಮಾಡಿದ್ದಾರೆ ನೋಡಿ, ಹೆಂಡತಿ ಪ್ರಾಣ ಹಿಂಡುತಿ. ಹೆಂಡತಿ ಹೆಂಡತಿ ಅಂದರೆ ಹೆಂಡತಿ ಅಂದರೆ ಹೆಂಡತಿ ಅಲ್ಲ, ಹೆಂಡತಿಗೆ ಹೆಂಡತಿ ಇಲ್ಲ, ಗಂಡಂಗೆ ಹೆಂಡತಿ. ಆಹಾ, ಇದರ್ಥ ಅಲ್ಲ. ಹೆಂಡತಿಗೂ ಹೆಂಡತಿ ಇದ್ದಾಳೆ, ಗಂಡಂಗೂ ಹೆಂಡತಿ ಇದ್ದಾಳೆ, ಅಂತ ಹೆಂಡತಿ ಯಾವುದು? ಭಾಗವತದಲ್ಲಿ ಹೇಳುತ್ತೆ, ಬುದ್ಧಿಂತು ಪ್ರಮದಾಂ ವಿದ್ಧಿ. ನಮ್ಮ ಮನಸ್ಸು ಇದೆಯಲ್ಲ, ನಮ್ಮ ಬುದ್ಧಿ ಇದೆಯಲ್ಲ, ಇದೇ ಕೋತಿ ಥರ, ಕೊಂಡ ದೊಡ್ಡ ಕೋತಿಯಂತೆ ಕುಣಿ ಕುಣಿ ಕುಣಿಸುತ್ತಿ ಹೆಂಡತಿ ಪ್ರಾಣ ಹಿಂಡುತಿ. ದೇವರ ಪೂಜೆ ಕೂತಾಗ, ಧ್ಯಾನಕ್ಕೆ ಕೂತಾಗಲೇ ಈ ಮನಸ್ಸು ನಮ್ಮ ಪ್ರಾಣ ಹಿಂಡತ್ತೆ. ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಹೋಗ್ಲಿ ಹೋಗ್ಲಿ, ಬಿಟ್ಟು ಬಿಡಿ, ಜೋರು ಮಾಡ್ಲಿಕ್ಕೆ ಹೋಗಬೇಡಿ. ಈ ಮಕ್ಕಳನ್ನು ಮುದ್ದಿನಿಂದ ಪ್ರೀತಿಯಿಂದ ನೀವು ಒಲಿಸ್ಕೊಳ್ಬೇಕೇ ವಿನಃ ಜೋರು ಮಾಡಿದ್ರೆ ಆ ಮಕ್ಕಳು ಕೇಳಲ್ಲ. ಹಾಗೆ ಈ ಮನಸ್ಸಿಗೂ ಜೋರ್ಗೀರು ಮಾಡೋಕ್ಕೆ ಹೋಗಬೇಡಿ, ಕರ್ಕೊಂಡು ಬನ್ನಿ, ಆಗಾಗ ಆಗಾಗ ಕರ್ಕೊಂಡು ಬಂದು ಕರ್ಕೊಂಡು ಬಂದು ದೇವರಲ್ಲೇ ಇಡ್ರಿ, ಇಡ್ತಾ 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 ಇಡ್ರಿ. ಅಂದರೆ ಮಾತ್ರ ಅಭ್ಯಾಸ ಮಾಡಬೇಕು, ಅಂದರೆ ಮಾತ್ರ ಬರುತ್ತೆ. ಆಮೇಲೆ ವೈರಾಗ್ಯ ಬೇಕು. ವೈರಾಗ್ಯ ಅಂದರೆ ಮತ್ತೇನಿಲ್ಲ, ವೈರಾಗ್ಯ ಅಂದರೆ ಅಸಂಗ ಆತ್ಮ ವ್ಯತಿರಿಕ್ತ ವಸ್ತುನಿ ದೃಢಾರತಿ ನಿರ್ಗುಣಿ ಬ್ರಹ್ಮಣೇಚಯ. ಆತ್ಮ ಅಂದರೆ ಪರಮಾತ್ಮ, ಪರಮಾತ್ಮನನ್ನು ಬಿಟ್ಟು ಉಳಿದೆಲ್ಲ ವಸ್ತುಗಳಿಗೆ ಸಾಕು ಅನ್ನುವ ಭಾವನೆ ಬಂದರೆ, ಅಂದರೆ ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು. ಭಗವಂತ, ನನ್ನ ಹತ್ರ ಎಲ್ಲ ಇದೆ, ಒಂದೇ ಒಂದು ಮಿಸ್ ಆಗಿದೆ, ಅದು ನಿನ್ನ ಪಾದಾರವಿಂದದಲ್ಲಿ ಭಕ್ತಿ, ಅದೊಂದು ಕೊಡು, ಮಿಕ್ಕಿದೆಲ್ಲ ಇದೆ, ಬೇಡ ಸಾಕು, ಬೇಡ ಸಾಕು, ನೀನೇ ಬೇಕು, ನೀನೇ ಬೇಕು, ನೀನು ಬಿಟ್ಟು ಇನ್ನೇನು ಬೇಡ ಅನ್ನೋ ಭಾವನೆ ಇದೆಯಲ್ಲ, ಇದು ವೈರಾಗ್ಯ. ಈ ವೈರಾಗ್ಯ ನಿಮಗೆ ಗಟ್ಟಿಯಾದಾಗ ನಿಮ್ಮ ಮನಸ್ಸು ಅದು ಬೇಕು ಇದು ಬೇಕು ಅಂತ ಹೋಗೋಲ್ಲ, ಬೇಕು ಅನ್ನುವ ಭಗವಂತನ ಪಾದದಲ್ಲಿ ನಿಲ್ಲಕ್ಕೆ ಸಾಧ್ಯ ಆಗತ್ತೆ. ಆಗ ಮತ್ತೆ ಅರ್ಜುನ ಕೇಳ್ತಾನೆ, ನೀ ಹೇಳಿದ್ದೆಲ್ಲ ನಿಜ, ಮಾಡ್ತೀವಿ, ಆದರೆ ಮಾಡುವಾಗ ನಮಗೆ ಬುದ್ಧಿ ಇದೆ, ದೇವರನ್ನು ಹೊಂದಬೇಕು, ಏನಾದರೂ ಮಾಡಬೇಕು ಅಂತಿದೆ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ಆದರೆ ನಾವು ಯಶಸ್ಸನ್ನು ಪಡೀಲಿಕ್ಕಾಗೋಲ್ಲ. ನೀನು ಹೇಳಿದೆ ಅಂತ ಇದನ್ನು ಮಾಡುವ ಪ್ರಯತ್ನದಲ್ಲಿ ಭೋಗ ಭಾಗ್ಯವನ್ನು ಬದಿಗಿಟ್ವಿ, ವೈರಾಗ್ಯದಿಂದ ಅದನ್ನೂ ಬಿಟ್ವಿ, ಇದೂ ಆಗಲಿಲ್ಲ, ಇದು ಪೂರ್ಣ ಆಗಲಿಲ್ಲ, ನಿನ್ನ ದರ್ಶನವೂ ಆಗಲಿಲ್ಲ, ಇದು ಅರ್ಧ ಅದು ಅರ್ಧ. ಅದು ಒಂದು ಜನ್ಮದಲ್ಲಿ ಸಾಧ್ಯ ಇಲ್ಲ ಆಚಾರ, ಅದಕ್ಕೆ ನಾವು ಈ ಜನ್ಮಕ್ಕಾಗಲ್ಲ, ಬಿಟ್ಟುಬಿಟ್ಟಿದ್ವಿ, ನೋಡೋಣ ಮುಂದಿನ ಜನ್ಮದಲ್ಲಿ ನೋಡೋಣ ಅಂತ. ಕೆಲವು ಏನಾರು ಹೇಳಿದ್ರೆ ಆಚಾರ್ಯ ಈ ಜನ್ಮಕ್ಕಾಗಲ್ಲ ಬಿಡಿ, ಮುಂದಿನ ಜನ್ಮಕ್ಕೆ. ದೇವರು ನಮಗೆ ಈಗ ಈ ಜನ್ಮ ಕೊಟ್ಟಿದ್ದಕ್ಕೆ ಹಣಹಣೆ ಚಚ್ಕೊಳ್ತಿರ್ತಾನೆ. ಯಾಕಾರು ಇವನಿಗೆ ಈ ಜನ್ಮ ಕೊಟ್ಟನೋ, ಬೈ ಮಿಸ್ಟೇಕ್ ಕೊಟ್ಬಿಟ್ಟಿದ್ದೀನಿ, ಇನ್ನು ಜನ್ಮ ಜನ್ಮಾಂತರಕ್ಕೆ ಈ ಜನ್ಮ ಕೊಡೋಲ್ಲ. ಮರಳಿ ಈ ಪರಿ ಜನ್ಮ ಬರುವ ಹವಣಿಕೆಯಂತೂ ಇಲ್ಲ. ಯಾರಿಗಾದ್ರೂ ಗ್ಯಾರಂಟಿ ಇದೆಯಾ ಮುಂದೆನೂ ಮನುಷ್ಯರಾಗ್ತೀವಿ ಅಂತ? ಏನು ಗ್ಯಾರಂಟಿ ಇಲ್ಲ ರೀ. ಮರಗಳು ಬಿದ್ದರೆ ಖಂಡಿತವಾಗಿ ಮನುಷ್ಯರಾಗಿ ಹುಟ್ಟುತ್ತಾರೆ, ಆದರೆ ಮನುಷ್ಯ ಬಿದ್ದರೆ ಏನಾಗಿ ಹುಟ್ಟುತ್ತಾನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದೇ ಜನ್ಮದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕೇ ವಿನಃ ಮುಂದೆ ಮಾಡೋಣ ಅದೆಲ್ಲ ಅನ್ಬಾರ್ದು. ಈಗ ನಾವು ಮಾಡಲಿಕ್ಕೆ ಶುರು ಮಾಡಿರ್ತೀವಿ, ಆದರೆ ಮಾಡುವಾಗ ಇದರಲ್ಲಿಯೂ ಪೂರ್ಣ ಆಗದೆ ಇಹದ ಸುಖವನ್ನು ಬಿಟ್ಟು ಹಾಳಾಯ್ತಲ್ಲ ಅಂದರೆ ಕೃಷ್ಣ ಅಂತಾನೆ, ನಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ಆದರೆ ಯಾರು ಸತ್ಕರ್ಮ ಮಾಡಬೇಕು, ದೇವರ ಧ್ಯಾನ ಮಾಡಬೇಕು ಅಂತ, ಸಾಧನೆ ಮಾಡಬೇಕು ಅಂತ ಒಂದು ಹೆಜ್ಜೆ ಇಟ್ಟಿದ್ರು ಆ ಹೆಜ್ಜೆ ಎಂದು ವೇಸ್ಟ್ ಆಗೋಲ್ಲ. ನದೇವ ತೋಷಣಂ ವೃಥ, ಭಾಗವತ ಹೇಳುತ್ತೆ. ದೇವರ ಸಲುವಾಗಿ ಒಂದೇ ಒಂದು ಹೆಜ್ಜೆಯನ್ನು ಇಟ್ಟರೂ ಕೂಡ ಸಾಕು, ದೇವರು ಮುಂದಿನ ಜನ್ಮಕ್ಕೆ ಕಂಟಿನ್ಯೂ ಮಾಡ್ತಾನೆ ಅದನ್ನು. ಪ್ರಾಪ್ಯ ಪುಣ್ಯಕೃತಾನ್ ಲೋಕಾನ್ ಉಷಿತ್ವಾ ಶಾಶ್ವತೀ ಸಮಾಹ ಶುಚೀನಾಂ ಶ್ರೀಮತಾಂಗೇಹೇ ಯೋಗಭ್ರಷ್ಟೋಭಿಜಾಯತೆ. ಯೋಗ ಮಾರ್ಗದಿಂದ ಭ್ರಷ್ಟನಾದರೂ ಜನ್ಮಾಂತರದಲ್ಲಿ ಭಗವಂತ ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಉತ್ತಮರಾದ ವೇದವಿದ್ಯೆ ಸಂಪಾದನೆ ಮಾಡಿದ ಧನಿಕನಾದ ಬ್ರಾಹ್ಮಣನ ಮನೆಯಲ್ಲಿ ಹುಟ್ಟಿಸಿ ಸಾಧನೆಯನ್ನು ಮಾಡಿಸ್ತಾನೆ. ಭಗವಂತ ಕೈ ಬಿಡೋಲ್ಲ. ಒಂದು ಕತೆ, ಧ್ರುವ ಮಹಾರಾಜ ಜನ್ಮಾಂತರದಲ್ಲಿ ವಿಷ್ಣು ಶರ್ಮ ಬ್ರಾಹ್ಮಣನಾಗಿ ಮೋಕ್ಷಕ್ಕೆ ಬೇಕಾದ, ದೇವರ ಅನುಗ್ರಹಕ್ಕೆ ಬೇಕಾದ ಎಲ್ಲ ಸಾಧನೆ ಮಾಡಿದ್ದ. ಕಡೆ 5 ತಿಂಗಳ ಸಾಧನೆ ಉಳಿದಿತ್ತು. ಆಗ ಒಬ್ಬ ರಾಜನನ್ನು ನೋಡಿದ, ಅಂದ್ಕೊಂಡ, ಅಲ್ಲ ನಾವು ಇಡೀ ಜೀವನದ ಬರೀ ಮೂಗಿಡ್ಕೊಂಡು ಕೂತ್ವಿ, ವೇಸ್ಟ್ ಆಯ್ತೆ, ಈ ರಾಜನ್ ಥರ ಎಂಜಾಯ್ ಮಾಡಲಿಲ್ವೇ ಅಂತಂದ ಹೋಗೇ ಬಿಟ್ಟ.
ದೇವರದಕ್ಕೆ ಮುಂದಿನ ಜನ್ಮಕ್ಕೆ ಅವನ ಕೈ ಬಿಡಲಿಲ್ಲ. ಉತ್ತಮನಾದ ಉತ್ತಾನಪಾದನ ಮನೆಯಲ್ಲಿ ಹುಟ್ಟಿಸಿ ಮೊದಲು 5 ತಿಂಗಳ ಜಪವನ್ನು ಮುಗಿಸಿ ಮುಂದೆ 32,000 ವರ್ಷ ಬಯಸಿದ ಸುಖವನ್ನು ಭಗವಂತ ಕೊಟ್ಟ. ಯೋಗ ಭ್ರಷ್ಟನಾಗಲಿಲ್ಲ, ಹಿಡಿದ ಸನ್ಮಾರ್ಗದಲ್ಲಿ ಮುಂದುವರೆದ. ಭರತರ ಕಥೆ ಕೇಳ್ತೇವೆ. ಭರತ ಸಾಧನೆ ಮಾಡಿದ, ಜಿಂಕೆಯನ್ನು ನೋಡಿದ, ಕೆಳಗೆ ಬಿದ್ದ, ದೇವರ ಬಿಟ್ಟನ ಉದ್ಧಾರ ಮಾಡಿದ. ಹಾಗಾದರೆ ಯೋಗ ಮಾರ್ಗದಲ್ಲಿ ಹೋಗಿ ಖಂಡಿತವಾಗಿ ಭಗವಂತ ಆಶ್ವಾಸನೆ ಕೊಡ್ತಾ ಇದ್ದಾನೆ, ಎಂದೂ ಕೈ ಬಿಡೋಲ್ಲ. ಆ ಭಗವಂತನ ಅನುಗ್ರಹ ನಮ್ಗೆ ಆಗೇ ಆಗತ್ತೆ ಅಂತ ತಿಳಿಸ್ಕೊಡ್ತಾ, ತಪಸ್ವಿಭ್ಯೋ ಅಧಿಕ ಯೋಗಿ ಜ್ಞಾನಿಭ್ಯೋ ಅಧಿಕಮ ಅಭಿಮತೋಧಿಕ ಕರ್ಮಿಭ್ಯಶ್ಚಾಧಿಕೋ ಯೋಗಿ ತಸ್ಮಾದ್ ಯೋಗಿ ಭವಾರ್ಜುನ. ಅರ್ಜುನ ಅವನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ, ಧ್ಯಾನ ಮಾಡುವವ, ಕೃಚ್ಛ್ರ ಚಾಂದ್ರಾಯಣ ತಪಸ್ಸೆ ಮೊದಲಾದು ಏನೆಲ್ಲ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗಿಂತಲೂ ದೇವರನ್ನ ಕುರಿತು ಏಕಾಂತದಲ್ಲಿ ಧ್ಯಾನ ಮಾಡ್ತಾನಲ್ಲ ಅವನು ಶ್ರೇಷ್ಠ. ಧ್ಯಾನ ಮಾಡುವವ ಯಜ್ಞ ಯಾಗಾದಿಗಳಿಂತಲೂ ಶ್ರೇಷ್ಠನಾಗಿದ್ದಾನೆ. ಆದ್ದರಿಂದ ಅರ್ಜುನ, ನೀನು ಕೂಡ ಭಗವಂತನ ಧ್ಯಾನಕ್ಕೆ ಬೇಕಾದ ಯೋಗ, ಈ ಕರ್ಮ, ಈ ಸನ್ಯಾಸ, ಭಗವದರ್ಪಣ ಬುದ್ಧಿಯಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಇದು ನಿನ್ನ ಕರ್ತವ್ಯ ಅಂತ ಮಾಡು, ಇದು ನಿನಗೆ ಜ್ಞಾನಕ್ಕೆ ಧ್ಯಾನಕ್ಕೆ ಕಾರಣ ಆಗತ್ತೆ ಅಂತ ಭಗವಂತ ಧ್ಯಾನ ಮಾರ್ಗವನ್ನು ಇದರೊಳಗೆ ತಾನು ವರ್ಣನೆ ಮಾಡಿದ್ದಾನೆ. ಮುಂದೆ ಇನ್ನು 6 ಷಟ್ಕಗಳಲ್ಲಿ ಜ್ಞಾನದ ಉಪಾಯ, ಈಗ ಕರ್ಮಕ್ಕೆ ಏನು ಬೇಕೋ ಅದನ್ನೆಲ್ಲ ತಾನು ತಿಳಿಸಿಕೊಟ್ಟು ಜ್ಞಾನದ ಉಪಾಯವನ್ನು ಮತ್ತೆ ತಿಳಿಸಿಕೊಡ್ತಾ ಇದ್ದಾನೆ. ನಾಳೆ ಸೇರಿದಾಗ ಮತ್ತೆ ನೋಡೋಣ ಅಂತ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣ ಅರ್ಪಣಮಸ್ತು.